ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯಶರಣರಿಗೆ ಶರಣು ಶರಣಾರ್ಥಿಗಳು. ಬಸವ ಧರ್ಮ ಅಂದ್ರೇನು ಅಂತ ನೋಡೋಣ. ಬಸವಣ್ಣನವರ ಧರ್ಮ ಧನವುಳ್ಳವರ ಧರ್ಮವಲ್ಲ, ಘನಮನವುಳ್ಳವರ ಧರ್ಮ. ಸ್ಥಾವರ ದೇವಾಲಯಗಳ ಧರ್ಮವಲ್ಲ, ಜಂಗಮ ದೇವಾಲಯಗಳ ಧರ್ಮ. ನಿರ್ಜೀವಕ್ಕೆ ಜೀವ ಬಲಿಕೊಡುವ ಧರ್ಮವಲ್ಲ, ಜೀವಿ ಕರೆದಡೆ ದೇವ ಓ ಎಂದು ಓಡಿಬರುವ ಧರ್ಮ. ಪ್ರಾಯಶ್ಚಿತ್ತಗಳ ದುಬಾರಿ ಧರ್ಮವಲ್ಲ, ಪಶ್ಚಾತ್ತಾಪದ ಸರಳ ಧರ್ಮ. ಪಂಡಿತ ಪುರೋಹಿತರ ಕಪಿಮುಷ್ಟಿಯಲ್ಲಿ ತೊಳಲಿ ಬಳಲುವ ಧರ್ಮವಲ್ಲ, ಕಾಯಕ ಯೋಗಿಗಳ ಬಾಳ ದೇಗುಲದಲ್ಲಿ ಬಾಳಿ ಬೆಳಗುವ ಧರ್ಮ. ಸತ್ತ ಮೇಲೆ ಸ್ವರ್ಗ ನರಕ ತೋರಿಸುವ ಧರ್ಮವಲ್ಲ, ದೇವಲೋಕವನ್ನು ಮರ್ತ್ಯಲೋಕದಲ್ಲಿಯೇ ಮೂಡಿಸಬಲ್ಲ ಧರ್ಮ. ಜಗತ್ತು ಮಿಥ್ಯೆ, ಮಾಯೆ, ದುಃಖಸಾಗರ, ಭವಸಾಗರ, ಬಂಧನ ಬಲೆಯೆನ್ನುವ ಧರ್ಮವಲ್ಲ, ಸಂಸಾರದಿಂದ ಸದ್ಗತಿ ಉಂಟು ಎಂದು ಸಾರಿ ಜಗತ್ತಿನ ಜೀವನಕ್ಕೆ ಮಹಾ ಮೌಲ್ಯವನ್ನಿತ್ತ ಧರ್ಮ. ಪೂಜೆಗೆ ಆ ಫಲವುಂಟು ಈ ಫಲವುಂಟು ವಂಚಿಸಿ ಹಲವಾರು ದೇವತಾ ಪೂಜೆ ಮಾಡಹಚ್ಚಿ ದುಡ್ಡು ದೋಚುವವರ ಧರ್ಮವಲ್ಲ, ಸುಲಿಗೆ ವಿರೋಧಿ ಏಕದೇವೋಪಾಸಕರ ಧರ್ಮ. ಆಜ್ಞಾಪ್ರಧಾನ ಅಧಿಕಾರಿ ಧರ್ಮವಲ್ಲ, ಅನುಭವ ಪ್ರಧಾನ ಜನತಾಂತ್ರಿಕ ಧರ್ಮ. ಕಲ್ಲು ದೇವರಿಗೆ ಬೋನವ ಹಿಡಿಯೆಂಬ ಧರ್ಮವಲ್ಲ, ಜೀವಂತ ದೇಹಿಗಳಿಗೆ ಪ್ರಾಧಾನ್ಯವಿತ್ತ ಉದಾತ್ತ ಧರ್ಮ. ಕುಲ, ಹೊಲೆ, ಹೆಣ್ಣು, ಗಂಡು, ಕೀಳು ಮೇಲುಗಳ ಜಾಲವನ್ನು ಹೆಣೆದ ಧರ್ಮವಲ್ಲ, ಕುಲ, ಲಿಂಗ, ವಯ, ವೃತ್ತಿ, ಜನಿತ ಎಲ್ಲ ಭೇದಗಳನ್ನು ನಿರ್ಮೂಲನೆಗೊಳಿಸಿ ಸಾಮಾಜಿಕ ಆರ್ಥಿಕ ಸಮಾನತೆಯನ್ನು ಸಾಧಿಸಿದ ಧರ್ಮ. ಯಜ್ಞ, ಯಾಗ, ಹೋಮ, ಹವನ, ಸೂತಕ, ಗೋತ್ರ, ಸೂತ್ರಾದಿಗಳ ತೀರ್ಥ ಕ್ಷೇತ್ರಾದಿಗಳ ಜಂಜಡವಲ್ಲದ ಧರ್ಮ. ಕಾಯಕವೇ ಕೈಲಾಸ, ಜೀವವೇ ಶಿವನೆಂದು ನಂಬಿ ನಡೆಯಲು ಹಚ್ಚಿದ ಧರ್ಮ. ನಾನು ಜ್ಞಾನಿ, ನೀನು ಅಜ್ಞಾನಿ ಎಂದು ವಾದ ಹಚ್ಚಿದ ಧರ್ಮವಲ್ಲ, ನಿಮ್ಮನ್ನರಿಯದ ಜ್ಞಾನವೆಲ್ಲ ಅಜ್ಞಾನ ಎಂದು ಸಾರಿ ಹೇಳಿದ ಧರ್ಮ. ವಜ್ರಕಾಯ ಶಾರೀರ ಕಾಗೆ ಗೂಗೆಗಳಂತೆ 100 ವರುಷ ಬದುಕಲು ಕಲಿಸಿದ ಧರ್ಮವಲ್ಲ, ಲೇಸೆನಿಸಿಕೊಂಡು 3 ದಿನ, ಒಂದು ದಿನ ಬದುಕಿದರೂ ಸಾಕು ಎಂಬುದನ್ನು ಹೇಳಿದ ಧರ್ಮ. ಸ್ವಮುಕ್ತಿ ಸಾಧನೆ ಬೋಧಕ ವ್ಯಕ್ತಿನಿಷ್ಠ ಧರ್ಮವಲ್ಲ, ಸ್ವವಿಮೋಚನೆಯೊಡನೆ ಸಾಮೂಹಿಕ ವಿಮೋಚನೆಯನ್ನು ಸಾಧಿಸಲು ಹಚ್ಚಿದ ಸಮಷ್ಟಿ ಧರ್ಮ. ಪರೋಪಜೀವಿತ್ವವನ್ನು ಪೋಷಿಸುವ, ಪ್ರೋತ್ಸಾಹಿಸುವ ಧರ್ಮವಲ್ಲ, ಸ್ವಾವಲಂಬನವನ್ನು ಬೀಜ ಮಂತ್ರವನ್ನಾಗಿ ಮಾಡಿದ ವಿಶ್ವಧರ್ಮ. ಇದು ಲಿಂಗಾಯತ ಧರ್ಮ.